ಪ್ರೇಮಿಸಿಸ್ ಅಲ್ಲಿ ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ತಗೋತೀವಿ. ಅದು ಬಿಟ್ಟು ಮತ್ತೇನಾದ್ರೂ ಆಯ್ತು ಅಂದ್ರೆ ಬೇರೆ ಏನಿಲ್ಲ, ಇವೆಲ್ಲ ಬೇಡ, ಇವೆಲ್ಲ ಅವಶ್ಯಕತೆ ಇಲ್ಲ.
ಏನಾಗುತ್ತೆ ಸರ್? ಈಗ ನಮ್ಗೆ ಸೇಫ್ಟಿ ಪೊಲೀಸ್ ಸೇಫ್ಟಿ.
ಇವೆಲ್ಲ ಅವಶ್ಯಕತೆ ಇಲ್ಲ. ಪೊಲೀಸೇ ಸೇಫ್ಟಿ, ನಾನೇ ಸೇಫ್ಟಿ, ನಾನೇ ಸೇಫ್ಟಿ.
ಬಂದ್ರೆ ಯಾರ ಮೇಲೆ?
ನಾನ್ ಬರ್ಕೊಡ್ತೀನಿ ನಿಮ್ಗೆ, ನಾನೇ ಬರ್ಕೊಡ್ತೀನಿ ಅಂದಲ್ಲ, ನಾನ್ ಬರ್ಕೊಡ್ತೀನಿ.
ಎಲ್ಲಿ ಬರ್ಕೊಡ ಸರ್?
ಏನ್ ಬರ್ಕೊಡ್ತೀನಿ? ನಾನೇ ಪೊಲೀಸ್. ಇಡೀ ಕುಮಾರಸ್ವಾಮಿ ಲೇಔಟ್ ಯಾರಿಗೆ ಏನೇ ಸಮಸ್ಯೆ ಆದ್ರೂ ನಮ್ಗೆ ಬರ್ಬೇಕು ಕಂಪ್ಲೇಂಟ್, ನಾವೇ ಸೇಫ್ಟಿ.
ವೀರ ಕನ್ನಡಿಗ ಅಂತ ನನ್ ಫೇಸ್ಬುಕ್ ಅಕೌಂಟ್ ನೋಡಿದ್ರಲ್ಲ?
ಹಾ, ನೋಡಿದೀನಿ ಬ್ರದರ್.
ನಾನು
ಅಲ್ಲ ಬ್ರದರ್, ಇವಾಗ ಅವರು
ಈಗ ನನ್ ಮಾತ್ ಕೇಳ್ರಿ,
ಹೇಳಿ.
ನಿಮ್ಮ ವೈಯಕ್ತಿಕ ನೀವು ಹಾಕೊಂಡಿದ್ದೀರಾ, ಅದ್ರ ಬಗ್ಗೆ ಏನಿಲ್ಲ. ಆದ್ರೆ ನನ್ ಬಗ್ಗೆ ಒಂದ್ ಸ್ವಲ್ಪ ಕ್ಲಾರಿಟಿ ತಗೊಳ್ರಿ. ಯೂಟ್ಯೂಬ್ ಅಲ್ಲಿ ನೋಡ್ರಿ, MI group ಅಂತ ಹಾಕಿ.
ದೇವ್ರ ಅಂತ ಹೇಳಿ ನನ್ ತಲೆ ಮೇಲೆ ಕುಂದ್ರಸಕ್ಕಾಗತ್ತಾ? ಅವ್ನ್ ಪೊಲೀಸ್ ಮಾಡ್ತಿದ್ದಾನೆ, ದರ್ಪ ತೋರಿಸ್ತಿದ್ದಾನೆ, ಅದನ್ನ ನಿಮ್ಗೆ ಅರ್ಥ ಆಗ್ತಿಲ್ವಾ?
ಏನಂದ್ರೆ? ಎಲ್ಲಿ ಪೊಲೀಸ್ ಅಂದ್ರೆ ರೇ ಇವ್ರ ನನ್ ಮಾತ್ ಕೇಳ್ರಿ, ಲಾಕ್ ಡೌನ್ ಅಂತ ಹೇಳ್ಬಿಟ್ರು ಇವ್ರೆ ನರೇಂದ್ರ ಮೋದಿ ಅವರು. ಇವಾಗ ಕೊರೋನಾ ಟೈಮ್ ಅಲ್ಲಿ ಲಾಕ್ ಡೌನ್ ಅಂತ ಅವರು ಮೇಲ್ ಕುತ್ಕೊಂಡ್ ಹೇಳ್ಬಿಟ್ರು. ಲಾಕ್ ಡೌನ್ ಮಾಡ್ಸಿದ್ ಯಾರು?
ಯಾರು?
ಭಯ ಪಟ್ಟಿ ಪೊಲೀಸ್ನವ್ರಿಗೆ ಭಯ ಪಟ್ಟಿ ಜನ ಆಚೆ ಬರ್ದಿರಾ ಎಲ್ಲ ಉಳ್ಕೊಂಡವ್ರೆ. ಇಲ್ಲ ಅರ್ಧ ಜನ ಖಾಲಿ ಆಗ್ಬಿಡ್ತಾ ಇದ್ರು. ಇನ್ನೊಂದು ಮನೆಯಲ್ಲಿ ನೆಮ್ಮದಿಯಾಗಿ ನಾವ್ ಮಲಗ್ತಾ ಇದ್ದೀರಿ ನೋಡ್ರಿ.
ಅಣ್ಣ, ಇಲ್ಲಿ
ಹೇಳಕ್ ಕೇಳಿ, ಪೊಲೀಸ್ನವ್ರು ನನ್ಗೆ ನಿಜವಾಗ್ಲು ಪೊಲೀಸ್ನವ್ರು ಹಂಗ್ ಮಾಡ್ತಾರೆ ಇರ್ತಾರೆ, ಎಷ್ಟೋ ಜನ ಪೊಲೀಸ್ನವ್ರು ಆತರ ಇರ್ತಾರೆ. ಹಂಗಂತ ಎಲ್ಲಾ ಪೊಲೀಸ್ನವ್ರು ನಾವ್ ಹಂಗೆ ಡಿಸೈಡ್ ಮಾಡಕ್ ಆಗಲ್ಲ. ಈಗ ಯಾವ ಇಲಾಖೆನಲ್ಲಿಲ್ಲ, ಯಾವ ಇಲಾಖೆನಲ್ಲಿಲ್ಲ. ಇವಾಗ ನೀವು ಗೌರ್ಮೆಂಟ್ ಆಫೀಸ್ ಎಲ್ಲಿ ಹೋಗ್ರಿ, ಯಾವನು ಲಂಚ ತಗೊಂಡಿರಾ ನಾನ್ ಕೆಲ್ಸ ಮಾಡ್ತೀನಿ ಅಂತ ಯಾವನು ಬೋರ್ಡ್ ಹಾಕಿಲ್ಲ, ಎಲ್ಲೂನು ಇದು ಮಾಡಿಲ್ಲ. ಯಾವ್ದೇ ಗೌರ್ಮೆಂಟ್ ಇಲಾಖೆನಲ್ಲಿ ನಾವು ಹೋದ್ರೆ ಸೆಕ್ಟರ್ ಅಲ್ಲಿ ಆ ನನ್ನ ಮಕ್ಳಿಗೆ ಅವ್ರಿಗೆ ಇರೋದೇ ಅವ್ರಿಗೆ ದಿಮಾಕು, ಅವ್ರಿಗೆ ಇರೋ ಪೊಗ್ರು ಯಾರಿಗೂ ಇಲ್ಲ. ಮೊನ್ನೆ ಹೋಗ್ರಿ ಊಟ ಮಾಡ್ಬೇಕು, ಐ ಆಮೇಲ್ ಬಾ, ಅಲ್ಲಿ ನಿಂತ್ಕೋ ಇಲ್ಲಿ ನಿಂತ್ಕೋ ಮಾಡಲ್ವಾ ಬೇರೆ ಸೆಕ್ಟರ್ ಅಲ್ಲಿ?
ಅಲ್ಲ ಬ್ರದರ್, ಅದನ್ನ
ಇವಾಗ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಅವ್ರು ಭಯ, ಜನಗಳಿಗೆ ಭಯ ಇಕ್ಕಿರೋದ್ರಿಂದಾನೇ ಮುನ್ ಕಳ್ಳರು ಕಾಕರ್ರೆಲ್ಲ ಸ್ವಲ್ಪ ಕಂಟ್ರೋಲ್ ಬಂದಿರೋದು. ಇಲ್ಲಾಂದ್ರೆ ನಮ್ಮನ್ ನೆಮ್ಮದಿಯಾಗಿ ಬದುಕಕ್ಕಾಗುತ್ತಾ?
ಬ್ರದರ್,
ಹೆಣ್ಮಕ್ಳು ರೋಡಲ್ಲಿ ಹೇಳೋದ್ ಕೇಳ್ರಿ, ಎಲ್ಲಾ ಚೈನ್ ಒಡವೆ ಹಾಕೊಂಡ್ ರೋಡಲ್ಲಿ ನೆಮ್ಮದಿಯಾಗಿ ಓಡಾಡಕ್ ಆಗುತ್ತಾ? ಅಷ್ಟು ಟೈಟ್ ಮಾಡಿನೇ ಈ ಕಳ್ಳನ್ ಮಕ್ಳು ಏನೇನ್ ಮಾಡ್ತಾ ಇದ್ರಲ್ಲ ನಿಮ್ಗೆ ಗೊತ್ತು ತಾನೆ. ಎಲ್ಲಿ ಚೈನ್ ಸ್ನ್ಯಾಚಿಂಗ್ ಇಲ್ಲ, ಎಲ್ಲಿ ರಾಬ್ರಿ ಇಲ್ಲ, ಎಲ್ಲಿ ಕಳ್ತನ ಇಲ್ಲ, ಎಲ್ಲಿ ಗೂಂಡಾಗರ್ದಿ ಇಲ್ಲ.
ಅಲ್ಲ ಬ್ರದರ್, ಇವೆಲ್ಲ ಆಗ್ತಿಲ್ಲ ಅಂತ ಹೇಳ್ತಿದ್ರ ನೀವು?
ಅದೆಲ್ಲ ಆಗ್ತಾ ಇದೆ ಬ್ರದರ್, ಆದ್ರೆ ಕಂಟ್ರೋಲ್ ನಲ್ಲಿ ಇದೆಯಲ್ಲ. ಯಾರಿಂದ? ಪೊಲೀಸ್ ಅವರಿಂದ ತಾನೆ.
ಇವ್ರೆ ಯಾವ ತರ ಕಂಟ್ರೋಲ್ ಮಾಡ್ತಿದ್ದಾರೆ ಇವ್ರು?
ಯಾವ ತರ ಬ್ರದರ್? ಇವಾಗ ಲಾ ಅಂಡ್ ಆರ್ಡರ್ ನಮ್ಮ ಇಂಡಿಯಾನಲ್ಲಿ ಇಂಪ್ಲಿಮೆಂಟ್ ಆಗಿಲ್ವಾ?
ಏನಂತ ಆಗಿದೆ?
ಇಂಪ್ಲಿಮೆಂಟ್ ಆಗಿಲ್ವಾ?
ಅದೇ ಯಾವ ರೀತಿ ಆಗಿದೆ?
ಯಾವ ರೀತಿ? ಇವಾಗ ನಿಮ್ಗೆ ಯಾವ ರೀತಿ ಉದಾಹರಣೆ ಕೊಡ್ಬೇಕು?
ಲಂಚ ತಗೊಳ್ಳಕ್ಕೆ ಇಂಪ್ಲಿಮೆಂಟ್ ಆಗಿದೆ ಇವ್ರಿಗೆ?
ಯಾವ ಸೆಕ್ಟರ್ ಅಲ್ಲಿ ಲಂಚ ತಗೊಳಲ್ಲ? ಈಗ ಯಾರಾದ್ರೂ ಬೋರ್ಡ್ ಹಾಕಿದಾರಾ? ನಾನು
ತಗೋಬೇಕಾ?
ಇವಾಗ?
ಹೇಳೋದ್ ಕೇಳ್ರಿ, ನಾನ್ ಲಂಚ ತಗೊಳಲ್ಲ, ನಾನು ಒಳ್ಳೆಯವನು ಸಾಚ ಅಂತ ಯಾವ ಸೆಕ್ಟರ್ ಅಲ್ಲಿ ಹಾಕಿದಾರೆ ಬೋರ್ಡು?
ಹಾ, ಅಲ್ಲ ಬ್ರದರ್, ಅವ್ನ್ ಮನೆ ಕೇಳ್ತಾನೆ ನಾಳೆ, ನಿಮ್ ಮನೆ ಕೇಳ್ತಾನೆ, ಕೊಡ್ತೀರಾ ನೀವು?
ಹೇಳೋದ್ ಕೇಳ್ರಿ, ಮನೆ ಕೇಳೋದು ಮಠ ಕೇಳೋದು ಅದೆಲ್ಲ ಸೆಕೆಂಡ್ರಿ ಬ್ರದರ್. ಇವಾಗ ಅಟ್ ಪ್ರೆಸೆಂಟ್ ಆ ವಿಡಿಯೋನಲ್ಲಿ ನೀವ್ ಹೇಳಿದಿರಲ್ಲ, ಏನಿದೆ ಇವಾಗ, ಏನ್ ತಪ್ಪಾಗಿದೆ, ನೀವ್ ಬನ್ರಿ ಕಂಪ್ಲೇಂಟ್ ತಗೊಡ್ರಿ, ನಾನ್ ತಗೊಂತೀನಿ ಅಂತ ಹೇಳ್ತಾ ಇದಾರೆ ತಾನೆ ಅವ್ರು ಕ್ಲಿಯರ್ ಆಗಿ, ಕಟ್ ಕ್ಲಿಯರ್ ಆಗಿ.
ಹಾ ಹಾ ಬ್ರದರ್, ಅದನ್ನೇ ಈಗ ಏನೋ ಹೊಸಬ್ರು ಏನಾದ್ರು ಬಂದ್ರೆ ಆ ತರ ವರ್ತನೆ ಮಾಡಿದ್ರೆ ತಪ್ಪಲ್ವಾ ಬ್ರದರ್?
ಬ್ರದರ್ ಇವಾಗ ನೀವು 1947 ಪೊಲೀಸ್ನವ್ರದೇ ಬೇರೆ, ಪೊಲೀಸ್ ಸ್ಟೇಷನ್ ಹೋಗಕ್ಕೆ ಜನ ಭಯ ಪಡ್ತಾ ಇದ್ರು.
ಅದು ನೀವಾದ್ರೂನು ಪರವಾಗಿಲ್ಲ.
ಇವಾಗೆಲ್ಲ ಆಲ್ಮೋಸ್ಟ್ ಫ್ರೆಂಡ್ಲಿ ಆಗಿದ್ದಾರೆ ಪೊಲೀಸ್ ಅವರು.
ಹಾ, ಯಾವ ತರ ಅವ್ರು
ಇವಾಗ ಯಾರು ಹೋಗ್ತಾ ಇಲ್ಲ ಸ್ಟೇಷನ್ಗೆ, ಪ್ರತಿಯೊಬ್ರು ಹೋಗ್ತಾ ಇದಾರೆ, ಎಲ್ಲ ಕಂಪ್ಲೇಂಟ್ಗಳು ತಗೊಂಡೋಯ್ತವ್ರೆ, ಯಾರು ಭಯ ಪಡ್ತಾ ಇಲ್ಲ ಪೊಲೀಸ್ ಅಂದ್ರೆ.
ಬ್ರದರ್? ಇವಾಗ ನೀವು ಬೆಂಗಳೂರಲ್ಲಿ ಅಂತ ಹೇಳಿದ್ರಲ್ಲ, ನಿಮ್ ಕಡೆ ಏನೋ ಆ ತರ ಇರ್ಬೋದು, ನಮ್ಮ ಹಳ್ಳಿ ಕಡೆ ಆ ತರದಲ್ಲಿ ಇಲ್ಲ, ನಿಮ್ಗೆ ಗೊತ್ತಾಗ್ತಿಲ್ಲ ಅಂತ ಅನ್ಸುತ್ತೆ.
ಹೌದು. ಹಾ, ನಾನ್ ಪ್ರತಿದಿನ ಪೊಲೀಸ್ ಸ್ಟೇಷನ್ ಹೋಗ್ತೀನಿ ಬ್ರದರ್, ಪ್ರತಿದಿನ ಅವ್ರ ಹತ್ರ ನಾನ್ ನೋಡ್ರಿ ಎಷ್ಟು ನ್ಯಾಯ ಮಾಡ್ತೀನಿ ನೋಡ್ರಿ, ಎಷ್ಟು ನ್ಯಾಯ ಮಾಡ್ತೀನಿ ನೋಡ್ರಿ.
ಹಾ, ಎದುರ್ತಾರೆ. ನೀವು ಹೋಗ್ತೀರಾ ಬ್ರದರ್? ನೀವು ನಿಮ್ಗ್ ಭಯ.
ನಾನ್ ನೋಡ್ರಿ, ನಾನೇನ್ ಹೇಳ್ತೀನಿ ಬ್ರದರ್, ಯಾರು ನೆಮ್ಮದಿ ಪೊಲೀಸ್ನವರು ಒಂದೇ ಒಂದ್ ಅವರ್ ನನಗೂ ಇದಕ್ ಸಂಬಂಧ ಇಲ್ಲ ಅಂತ ಹೇಳಿ ಯಾರು ನೆಮ್ಮದಿಯಿಂದ ಬದುಕಕ್ಕಾಗಲ್ಲ.
ಹಾ ಹಾ ಬ್ರದರ್. ಬ್ರದರ್, ಇವಾಗ ಇದು ಗಮನದಲ್ಲಿ ಇರ್ಲಿ, ಪೊಲೀಸ್ ಅವರಿಂದನೇ ನಾವು ಬದುಕಿದೀವಿ ಅಂತ ಅನ್ನೋದು ತಪ್ಪಲ್ವಾ?
100% ಪೊಲೀಸ್ ಅವರಿಂದಾನೇ ನೆಮ್ಮದಿಯಾಗಿರೋದು ಎಲ್ಲಾರು, ಪ್ರತಿಯೊಬ್ರು.
ಯಾರು ಹೇಳಿದ್ರು ಅದು ಆತರ? ಯಾರು ಹೇಳಿದ್ರು? ಆ ನನ್ ಮಕ್ಳು ಇಲ್ದೇ ಇದ್ರೆ ಈ ದೇಶ ಉದ್ಧಾರ ಆಗಲ್ವಾ?
ನನ್ ಮಾತ್ ಇವಾಗ ಎಲ್ಲಾ ಈಗ 100 ಜನರನ್ನ ನಿಮ್ ಹತ್ರ ಬಿಡ್ತೀನಿ, 100 ಜನರನ್ನ ಎಲ್ಲಾರ್ನ ಒಳ್ಳೆಯವರು ಅಂತ ನೀವ್ ಹೆಂಗ್ ಹೇಳ್ತೀರಾ?
ಇಲ್ಲ ಸರ್, ನಾನು ಒಳ್ಳೆಯವ್ರಿಗೆ ಅಪ್ರಿಷಿಯೇಟ್ ಮಾಡ್ತೀನಿ. ಅಲ್ಲ, ನಾನು ಕೆಟ್ಟವ್ರ ಬಗ್ಗೆ ಮಾತಾಡ್ತಿಲ್ಲ, ಒಳ್ಳೆಯವ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಹೆಂಗ್ ಹೇಳ್ತೀರಾ? ಎಲ್ಲಾರ್ನ ಒಳ್ಳೆಯವರು ಅಂತ ಹೆಂಗ್ ಹೇಳ್ತೀರಾ?
ಕಾನೂನು ಬಗ್ಗೆ ನಡ್ಕೋಬೇಕು ಬ್ರದರ್, ಅದನ್ನ ಹೇಳ್ಕೊಡ್ಬೇಕು ಅದನ್ನ ಅವ್ರಿಗೆ.
ಹಾ ಬ್ರದರ್, ನನ್ ಮಾತ್ ಕೇಳಿ, ಹೇಳ್ಕೊಡೋದಲ್ಲ ಬ್ರದರ್, ಅವ್ರು ಹಿಂಗಿರೋದಕ್ಕೇನೆ ಜನ ಭಯ ಪಡೋದು, ಅರ್ಥ ಆಯ್ತಾ?
ಹಾ
ಪೊಲೀಸ್ ಯಾವಾಗೂ ಪೊಲೀಸು ಅವ್ರ ದರ್ಪ ತೋರಿದ್ರೇನೆ ಅದು ಪೊಲೀಸು, ಇಲ್ಲಾಂದ್ರೆ ಪೊಲೀಸೇ ಅಲ್ಲ ರೀ.
ಹಾ
ಯಾರೇ ಬಂದಿದ ತಕ್ಷಣ ಎಲ್ಲ ಪುಸುಕ್ ಪುಸುಕ್ ಅಂತ ಹೋಗಿ ಇಲ್ದೇರೋ ಈ ಲಿಟಿಗೇಷನ್ಗಳು ಮಾಡ್ಕೊಂಡು ಸ್ಟೇಷನ್ಗಳಿಗೆ ಇಮಿಡಿಯೇಟ್ ನುಗ್ಬಿಡ್ತಾರೆ, ಅರ್ಥ ಆಯ್ತಾ?
ಹಾ
ಕಳ್ಳರು ಕಾಕರು ಸ್ಟೇಷನ್ಗಳಿಗೆ ಹೋಗಕ್ ಭಯ ಪಡ್ತಾರೆ, ದಿಕ್ಕಾ ಮೇಲೆ ಒದಿತಾರೆ ಅಂತ ಹೇಳ್ಬಿಟ್ಟು.
ಅಲ್ಲ ಬ್ರದರ್, ನೀವೇನ್ ಹೇಳ್ತಿದ್ರ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ.
ನನಗೂ ಅರ್ಥ, ನನಗ್ ಕ್ಲೀನ್ ಆಗಿ ಅರ್ಥ ಆಗಿರೋದಕ್ಕೆ ನಿಮ್ ಹತ್ರ ನಾನು ಮಾತಾಡ್ತಾ ಇರೋದು.
ಅಲ್ಲ, ನೀವು ಒದ್ದಿದ್ಮೇಲೆನೆ ಅವ್ರ ಭಯ ಬೀಳೋದು ಅಂತ ಯಾವ ತರ ಹೇಳ್ತೀರಾ ನೀವು? ಹಂಗಂದ್ರೆ ನೀವು ಒದ್ಸ್ಕೊಂತೀರಾ ಅಲ್ಲಿ ಹೋದ್ಮೇಲೆ?
ಅಯ್ಯೋ, ತಪ್ಪು ಮಾಡಿದ್ರೆ ಯಾರಿಗೂ ಬಿಡಲ್ಲ ರೀ.
ಹಾ, ಮತ್ತೆ ಏನಕ್ ಮಾಡ್ತೀರಾ ತಪ್ಪು?
ಯಾರೇ ತಪ್ಪು ಮಾಡ್ರಿ, ಯಾರೇ ತಪ್ಪು ಮಾಡ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಲ್ವಾ?
ಹಾ,
ಪ್ರತಿಯೊಬ್ಬನಿಗೂ ತಪ್ಪು ಮಾಡ್ದೊಂದ್ ಶಿಕ್ಷೆ ಆಗ್ಬೇಕು. ಇವಾಗ ಅಲ್ಲಿ ಆ ಸಿಚುವೇಶನ್ ಅಲ್ಲಿ ಏನು ತಪ್ಪಾಗಿ ಮಾತಾಡಿದಾರೆ ನನ್ಗೆ ಹೇಳ್ರಿ.
ಹೌದು.
ಇವಾಗ ಆ ಸಿಚುವೇಶನ್ ಅಲ್ಲಿ ಏನ್ ತಪ್ಪಾಗಿ ಮಾತಾಡಿದಾರೆ ನೀವ್ ಹೇಳ್ರಿ, ನನ್ ಕಂಪ್ಲೇಂಟ್ ತಗೊಳಲ್ಲ.
ಏ, ಇದು ಪೊಲೀಸ್ ಸ್ಟೇಷನ್, ಇಲ್ಲೇನು ಏನ್ ಅನ್ಕೊಂಡಿದೀರ ಅಂತ ಮಾತಾಡ್ತಾನೆ, ಮತ್ತೆ ಅದೇನ್ ಬೇರೆ ಲೋಕದಲ್ಲಿ ಇದೆಯಾ ಅದು?
ಇದು ಹೋಗೋ ಬಾರೋ ಆ ವರ್ಡ್ ಎಲ್ಲ ಯೂಸ್ ಮಾಡಿಲ್ಲ. ಅದನ್ನ ಕ್ಲೀನ್ ಆಗಿ ನಾನು ವಿಡಿಯೋ ನೋಡಿದ್ದೀನಿ, ಯಾರಿಗೂ ಏಕವಚನದಲ್ಲಿ ಮಾತಾಡಿರೋದನ್ನ ನಾನು ನೋಡಿಲ್ಲ ಅಲ್ಲಿ,
ಬ್ರದರ್, ಅದ್ ನೀವು ನೋಡಿರ್ಲಿಕ್ಕಿಲ್ಲ, ಇನ್ನೊಮ್ಮೆ ನೋಡಿ ಅದನ್ನ.
ನೋಡಿಲ್ಲ. ಇಲ್ಲ ನೋಡಿ, ನೀವ್ ನೋಡ್ರಿ, ಕ್ಲೀನ್ ಆಗಿ ನೋಡ್ರಿ, ನೀವ್ ನೋಡ್ರಿ, ಯಾರಿಗೂ ಏಕವಚನದಲ್ಲಿ ಮಾತಾಡಿಲ್ಲ
ನೋಡಿದೀನಿ ಬ್ರದರ್, ಅದು ಏಕವಚನ ಅಂತ ಪೂರ್ತಿ ಇರೋದೇ ಏಕವಚನದಲ್ಲಿ.
ಬ್ರದರ್. ನಿಜವಾಗ್ಲೂ ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡ್ರಿ. ನನಗ್ ಗೊತ್ತಿರೋ ಪೊಲೀಸೇ ಬೇರೆ, ನಿಮಗ್ ಗೊತ್ತಿರೋ ಪೊಲೀಸೇ ಬೇರೆ. ನೀವು ಪೊಲೀಸ್ನ ದೂರದೃಷ್ಟಿಯಿಂದ ನೋಡಿದಿರ ಅಷ್ಟೇ, ಹತ್ರದಿಂದ ಹೋಗಿ ನೀವು ಫ್ರೆಂಡ್ಲಿಯಾಗಿ ಮಾತಾಡ್ ನೋಡ್ರಿ. ನೀವು ನಿಜವಾಗ್ಲೂ ನಿಮ್ದು ಯಾವ್ದೇ ಆದ್ರೂ ಪ್ರಾಬ್ಲಮ್ ಏನಾದ್ರೂ ನಿಮ್ಗೆ ಅನ್ಯಾಯ ಆಗಿದ್ರೆ ನೀವು ಡೈರೆಕ್ಟ್ ಆಗಿ ಹೋಗಿ ಸ್ಟೇಷನ್ಗಳಿಗೆ ಹೋಗಿ ವಿಸಿಟ್ ಮಾಡಿ, ನೀವು ಮಾತಾಡ್ರಿ ಪೊಲೀಸ್ನವ್ರ ಹತ್ರ, ಅವಾಗ ನಿಮ್ಗೆ ಗೊತ್ತಾಗುತ್ತೆ.
ಹೌದು.
ನೀವು ಯಾರೋ ಫೇಸ್ಬುಕ್ ಅಲ್ಲಿ ಯಾರೋ ಒಂದ್ ವಿಡಿಯೋ ಮಾಡ್ಬಿಟ್ಟವ್ರೆ ಅನ್ಬಿಟ್ಟು ಅದಕ್ಕೆ ಲೈಕ್ ಕಮೆಂಟ್ ಏನೋ ಅದಕ್ಕೆ ಇದೆಲ್ಲ ಹಾಕೊಂಡಿರೋದಲ್ಲ ಬ್ರದರ್, ಶೇರ್ ಮಾಡ್ಕೊಂಡು ಇದ್ ಮಾಡ್ಕೊಂಡಿರೋದಲ್ಲ. ಫಸ್ಟ್ ಅದನ್ನ ಕೂಲಂಕುಷವಾಗಿ ನೀವು ವಿಚಾರಣೆ ಮಾಡ್ಬೇಕು. ನೀವು ಯಾವ ಊರು ನಿಮ್ದು?
ಬ್ರದರ್, ನಾವು ಬ್ರದರ್ ದಿನಕ್ ಬ್ರದರ್ ಹೇಳ್ತೀನಿ, ದಿನಕ್ಕೆ 4 ಸತಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ.
ನೀವ್ ಯಾವ ಊರು ಹೇಳ್ರಿ, ಯಾವ ಊರು?
ನಾನು ಹೋಗಿಲ್ಲ ಅಂತ ಅಲ್ಲ,
ಹೋಗಿ ಹೋಗಿ ಹೋಗಿ, ಆಯ್ತು ಹೋಗಿ. ನೀವು ದಿನಕ್ಕೆ 4 ಸತಿ ಅಲ್ಲ 40 ಸತಿ ಹೋಗ್ರಿ, 40 ಸತಿ ಹೋಗಿ, ಬೇಡ ಅಂತ ಹೇಳಿಲ್ಲ.
ಅವ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರ ನೀವು. ಹಾ,
ಒಳ್ಳೆ ವಿಚಾರ. ಇವಾಗ ನಿಮ್ಗೇನು ಪ್ರಾಬ್ಲಮ್ ಆಗಿದೆ ಅದ್ನ ಎತ್ಕೊಂಡ್ ಹೋಗ್ರಿ. ನಿಮ್ ಸಾರ್ಟ್ ಔಟ್ ಮಾಡಲ್ವಾ ಅವ್ರು? ಮಾಡಲ್ವಾ ಪೊಲೀಸ್ ಅವ್ರು?
ಏನ್ ಮಾಡ್ತಾರೆ ಬ್ರದರ್ ನಿಮ್ಮಂತವ್ರು ಇದ್ಮೇಲೆ ಅದ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಮಾತಾಡಲ್ಲ, ಏನ್ ಮಾಡ್ತಾರೆ
ಮಾಡಲ್ವಾ? ನಾನ್ ಹೇಳ್ದೆ, ನಾನು ಹೋಗಿ ನಾನಪ್ಪ, ನಾನ್ ನೋಡಿರೋ ಪೊಲೀಸ್ನೇ ಬೇರೆ, ನೀನ್ ನೋಡಿರೋ ಪೊಲೀಸೇ ಬೇರೆ. ನಾನ್ ಎತ್ಕೊಂಡ್ ಹೋಗಿರೋ ಪ್ರಾಬ್ಲಮ್ಸ್ ನಾನ್ ನೋಡಿ, ನಿನ್ ದಿನ ಬೆಳಗಾದ್ರೆ ಫೇಸ್ಬುಕ್ ಅಲ್ಲಿ ನೋಡ್ರಿ, ಯಾರೋ ಪಾಪ ಅನ್ಯಾಯ ಆಗಿದೆ ಇದೇ ಇದೇ ತಿಲಕ್ ನಗರಲ್ಲಿ.
ಬ್ರದರ್? ಇವಾಗ ನೀವ್ ಆಕ್ಟಿವ್ ಆಗಿದ್ದೀರಾ, ನಿಮ್ ಸಮಾಜದಲ್ಲಿ ಆಕ್ಟಿವ್ ಆಗಿದ್ದೀರಾ, ನಿಮ್ಮ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಬಿಟ್ರೆ ಮುಗೀತಾ?
ಆ ನಂದಲ್ಲ ರೀ, ನಾನು ಒಂದಿನಾನು ನನ್ ಸಮಸ್ಯೆಗೆ ಹೋಗಿಲ್ಲ ರೀ.
ಹಾ
ರೇ, ಇದೇ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಎಲ್ಲ ಜಮೀನು ಮಾರ್ತಾರೆ, ಮಾರ್ಬಿಟ್ಟು ಸೈಟ್ಗಳು ಮಾಡಿ ಮಾರ್ಬಿಡ್ತಾರೆ.
ಹಾ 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 ಹಾ
ಮಾರ್ಬಿಟ್ಮೇಲೆ ತಿರ್ಗಾ ಏನ್ ಮಾಡ್ತಾನೆ, ಅವ್ರ ಮೊಮ್ಮಗ ಬರ್ತಾನೆ, ನಂದು ಜಮೀನು ಅಂತ ಹೇಳ್ಬಿಟ್ಟು ತಿರ್ಗಾ ಅದನ್ನ ಆಕ್ಯುಪೈ ಮಾಡ್ತಾನೆ. ಅದನ್ನ ಯಾರ್ ಕಾಪಾಡ್ತಾರೆ?
ಹಾ
ಜನತೆ ಹೋಗಿ ಅಲ್ಲಿ ನಾಯಿ ತರ ಪಾಪ ಸೈಟ್ಗಳು ತಗೊಂಡ್ರವ್ರು ಬಿಸಿಲಲ್ಲಿ ಮಳೆನಲ್ಲಿ ಹೋಗಿ ಅಲ್ಲಿ ನಿಂತ್ಕೊಂಡು ಕಾವಲ್ ಕಾಕೊಂಡು ಅವ್ರು ಹೋಗಿ ಮನೆ ಕಟ್ತಾನೆ, ನೈಟ್ ಹೋಗಿ ದಬ್ಬಿಡ್ತಾನೆ ಅವ್ನ್ ಲ್ಯಾಂಡ್ ಓನರು. ಫಸ್ಟ್ ಅವ್ರ ತಾತ ಮಾರ್ತಾನೆ, ತಿರ್ಗಾ ಅವ್ರ ಅಪ್ಪ ಮಾರ್ತಾನೆ, ತಿರ್ಗಾ ಅವ್ರ ಮೊಮ್ಮಗ ನಂದು ಅಂತ ಹೇಳ್ಬಿಟ್ಟು ಬಂದ್ ಹಿಡ್ಕೊಂತಾನೆ.
ಹಾ ಹಾ
ಅದನ್ನೆಲ್ಲ ಯಾರು ಸೆಟ್ ಔಟ್ ಮಾಡ್ತಾ ಇರೋದು? ಇವಾಗ ಮೊನ್ನೆ ತಿಲಕ್ ನಗರಲ್ಲಿ ಒಂದ್ ಕ್ಯಾನ್ಸರ್ ಪೇಷಂಟ್ ತಾಯಿ ಪಾಪ ಅವ್ರ ಗಂಡ ತೀರೋಗ್ಬಿಟ್ಟಿದ್ದಾರೆ. ಆ ಬಿಲ್ಡಿಂಗ್ ನ ಟೆನೆಂಟ್ ಬಂದು ನಂದೇ ಬಿಲ್ಡಿಂಗ್ ಅಂತ ಹೇಳ್ಬಿಟ್ಟು ಆ ಅಮ್ಮನ ಕ್ಯಾನ್ಸರ್ ಪೇಷಂಟ್ ಆಚೆ ಓಡಿಸ್ಬಿಟ್ಟವ್ರೆ. ಪೊಲೀಸ್ನವ್ರು ನ್ಯಾಯ ಕೊಡ್ಸವ್ರೆ.
ಹಾ ರೀ
ಅರ್ಥ ಆಯ್ತಾ? ಇದೆಲ್ಲ ದಿನ ಬೆಳಗಾದ್ರೆ ನಾನ್ ನೋಡ್ತಾ ಇದ್ದೀನಿ
ಬ್ರದರ್, ಇಲ್ಲಿ ಕೇಳಿ, ನೀವು ಪೊಲೀಸರನ್ನ ಎಲ್ರು ಆ ತರ ಬಿಂಬಿಸ್ಬೇಡಿ.
ಬ್ರದರ್. ಪೊಲೀಸ್ ನಿಜವಾದ ಹೀರೋ ಬ್ರದರ್, ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನಿಮ್ಗೆ. ಅಲ್ಲಿ ದೇಶದ ಗಡಿನ ಮಿಲಿಟರಿ ಅವ್ರು ಕಾಯ್ತಾ ಇದಾರೆ.
ಇಲ್ಲ ಇರ್ಲಿ ನಿಮ್
ದೇಶದ ಒಳಗಡೆ ನಿಜವಾಗ್ಲೂ ಯಾರು ಇದಾರೋ ಟೆರರಿಸ್ಟ್ ಅವ್ರನ್ನ ಪೊಲೀಸ್ ಅವರೇ ಬ್ರದರ್ ಸದೆ ಬಡಿತಾರದು. ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಪೊಲೀಸ್ ಅವ್ರನ್ನ ನೀವು ಫ್ರೆಂಡ್ಲಿಯಾಗಿ ನೀವು ನೋಡ್ ಒಂದ್ಸತಿ ನೀವು ಬನ್ರಿ ನನ್ ಜೊತೆ, ನಿಮ್ಮನ್ನ ನಾನ್ ಕರ್ಕೊಂಡ್ ಹೋಗ್ತೀನಿ ಬನ್ರಿ.
ಬ್ರದರ್ ಅರ್ಥ ಆಯ್ತು, ಕೇಳಿಸ್ಕೊಳ್ಳಿ.
ನಾನ್ ಡೈರೆಕ್ಟ್ ಆಗಿ DCP Anuchetan ಸಾಹೇಬ್ರ ಹತ್ರ ಕರ್ಕೊಂಡ್ ಹೋಗ್ತೀನಿ ಬನ್ರಿ. ನಿಮ್ಗೆ ಏನ್ ಡೌಟ್ಸ್ ಇದೆ ಅಲ್ಲಿ ಕೇಳ್ಕೊಳ್ರಿ. ನಿಮ್ಗೆ ಯಾರ ಹತ್ರ ಬೇಕು ಬನ್ರಿ. ನಮ್ಮ ದಯಾನಂದ್ ಸಾಹೇಬ್ರು ನಿಜವಾಗ್ಲೂ ಒಳ್ಳೆ ಒಂದು ಇವತ್ತಿನ ಕಮಿಷನರ್ ಇದ್ರಲ್ಲಿ ನೋಡ್ರಿ, ಲೈವ್ ಬ್ಯಾಂಡ್ಗಳು ಮುತ್ಸವ್ರೆ, ಈ ಜೂಜ್ ಅಡ್ಡೆಗಳು ಮುತ್ಸವ್ರೆ. ಯಾವ್ದು ಇಲ್ಲಿಗಲ್ ಆಕ್ಟಿವಿಟಿ ನಡೀತದೆ ಬೆಂಗಳೂರಲ್ಲಿ ನೋಡ್ ತೋರ್ಸ್ ಬನ್ರಿ ನನ್ಗೆ.
ಅಲ್ಲ ಬ್ರದರ್, ಇವಾಗ ನಿಮಗೆ ಸ್ಪಂದಿಸ್ಬಿಟ್ರೆ ಮುಗೀತಾ?
ಲೈವ್ ಬ್ಯಾಂಡ್ಗಳು, ಈ ಜೂಜ್ ಅಡ್ಡೆಗಳು ಏನ
ನಿಮಗೆ ಸ್ಪಂದನೆ ಕೊಟ್ಬಿಟ್ರೆ ಮುಗೀತಾ ಬ್ರದರ್?
ನನ್ಗಲ್ಲ ರೀ, ಜನತೆಗೆ.
ಹಾ
ನನ್ ಪರ್ಸನಲ್ ಕಷ್ಟ ನಾನು ಯಾವತ್ತು ಎತ್ಕೊಂಡೋಗಿಲ್ಲ.
ಬ್ರದರ್, ಅವರು ಜನ ತಾನೆ, ಬೇರೆ ದೇಶದವ್ರು ಅವರು ಬಂದಿರೋರು, ಅವರು ಜನ ತಾನೆ ಅವರು.
ಯಾರ ಯಾರ ರೀ, ದಿನ ಬೆಳಗಾದ್ರೆ ಪೊಲೀಸ್ನವ್ರ ಮೇಲೆ ಹೋಗಿ ವಿಡಿಯೋ ಮಾಡ್ಕೊಂಡು ಅವ್ರಿಗೆ ಇರಿಟೇಟ್ ಮಾಡಿದ್ರೆ ಅಲ್ಲ ರೀ, ಪೊಲೀಸ್ನವ್ರು ಇವಾಗ್ಲೇ ಕುಗ್ಗೋಗವ್ರೆ.
ಏನಕ್ಕೆ ಮಾಡ್ಬಾರ್ದಾ? ಹಾ
ಅಲ್ಲ ರೀ, 8 ಅವರ್ ಎಲ್ಲಾ ಇಲಾಖೆನಲ್ಲಿ 8 ಅವರ್ ಕೊಟ್ಟಿದ್ದಾರೆ ಕೆಲ್ಸ ಅವ್ರಿಗೆ.
ಹಾ
ಪೊಲೀಸ್ ಇಲಾಖೆ ಮಾತ್ರ 12 ಅವರ್ ದುಡ್ಸ್ಕೊಂತ ಇಲ್ವಾ ಅವ್ರನ್ನ? ಇನ್ನೊಂದು, ಯಾವ್ದೇ ಸರ್ಕಾರಿ ರಜೆ, ಗೌರ್ಮೆಂಟ್ ಹಬ್ಬಗಳು ಏನಾದ್ರು ಬಂದ್ರೆ ಸ್ಪೆಷಲ್ ಡ್ಯೂಟಿ ಅಂತ ಹೇಳ್ಬಿಟ್ಟು ಹಾಕಿ ಅವ್ರಿಗೆ ಅವ್ರನ್ನೇ ಹಾಕಿರ್ತಾರೆ. ಏನೇ ಯಾರೇ ನಮ್ಮ CM ಬರ್ಲಿ, PM ಬರ್ಲಿ, ಯಾರೇ ಬಂದ್ರು ಪೊಲೀಸ್ನವ್ರನ್ನ ಬಿಸಿಲುಗಳಲ್ಲಿ ನಿಲ್ಸ್ಕೊಂಡು ಏನೋ ಹಬ್ಬ ಹರಿದಿನಗಳಲ್ಲೇ ಅವ್ರಿಗೆ ಎಕ್ಸ್ಟ್ರಾ ಡ್ಯೂಟಿಗಳು ಕೊಟ್ಕೊಂಡು ಇಟ್ಕೊಂಡಿರ್ತಾರೆ.
ಹಾ
ಅದನ್ನೆಲ್ಲ ಕೇಳ್ಬೇಡ್ರಿ ನೀವು. ಈ ತರ ಯಾವ್ದೋ ಒಂದು ಸುಮ್ನೆ ಅದೆಲ್ಲ ಅವ್ರಿಗೆ ಮೆಂಟಲಿ ಪ್ರೆಷರ್ ಆಗಿ ಹಂಗ್ ಮಾತಾಡ್ತಾರೆ ಬ್ರದರ್.
ಬ್ರದರ್, ಅದೆಲ್ಲ ನನ್ಗೆ ಗೊತ್ತು, ಅವ್ರ ಕಷ್ಟಗಳೆಲ್ಲ ಗೊತ್ತು. ಆದ್ರೆ ಈ ವರ್ತನೆ ನಿಮ್ಗೆ ನಿಮ್ಗೆ ಆ ತರ ಮಾತಾಡಿದ್ರೆ ನಿಮ್ಗೆ ಇರ್ತದಾ
ಬ್ರದರ್. ನಿಜ ಹೇಳ್ತೀನಿ, ನಿಮ್ಗೆ ವರ್ತನೆ ಬಗ್ಗೆ ಮಾತಾಡ್ತಾ ಇದ್ರೆ ಅವ್ರಿಗೆ ಎಷ್ಟು ವರ್ಕ್ ಪ್ರೆಷರ್, ಕಳ್ಳರನ್ನ ಹಿಡಿಬೇಕು, CM ಬರ್ತಾರೆ ಕಾಯ್ಬೇಕು, ಅವ್ನ್ ಯಾವನೋ ಟ್ರಾಫಿಕ್ ಅಲ್ಲಿ ಆಕ್ಸಿಡೆಂಟ್ ಮಾಡ್ಕೊಂಡ ಅವನ್ನ ನೋಡ್ಬೇಕು, ಯಾರಾದ್ರೂ ಅಲ್ಲಿ ಸತ್ತೋಗ್ಬಿಟ್ರೆ ಆ ಹೆಣದ ಹತ್ರ ಕಾಯ್ಕೊಂಡಿರ್ಬೇಕು, ಇದೆಲ್ಲ ಇರುತ್ತಲ್ಲ ಬ್ರದರ್, ಅದೆಲ್ಲ ವರ್ಕ್ ಪ್ರೆಷರ್ ತಾನೆ.
ಬ್ರದರ್? ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ.
ನಿಮ್ಮನ್ನ ಏಕಾಏಕಿ ಒಂದ್ ಮನೆಯಲ್ಲಿ ಯಾರೋ ನೆಣ್ ಬಿಕ್ಕೊಂಡು ಸತ್ತೋಗ್ಬಿಟ್ಟಿರ್ತಾರೆ, ಅಲ್ಲಿ ನಿಮ್ಮನ್ನ ಕರ್ಕೊಂಡೋಗಿ ನಿಲ್ಸಿದ್ರೆ ನೀವ್ ಇರ್ತೀರಾ ಅಲ್ಲಿ? ಒಬ್ರೇ ಪೊಲೀಸ್ನವ್ರು ಇರ್ತಾರೆ, ಅವ್ರ ಬಾಡಿ ಅವರೇ ಇಳಿಸ್ತಾರೆ, ಅರ್ಥ ಆಯ್ತಾ?
ಓ, ಅವ್ರನ್ನ ದೇವಸ್ಥಾನದಲ್ಲಿ ಇಡ್ತಿದಾರೆ ಇವಾಗ.
ದೇವಸ್ಥಾನ ಅಲ್ಲ ಬ್ರದರ್, ನಿಮ್ಗೆ ಆಯ್ತು, ನೀನ್ ಒಂದಿನ ನೀನ್ ಪೊಲೀಸ್ ಆಗಿರು ಬಾ, ನಾನ್ ಯಾರನ್ನಾದ್ರೂ ಹಿಡ್ದಿ ನಿನ್ನ ಕರ್ಕೊಂಡೋಗ್ ಒಂದಿನ ನಾನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ ನಿನ್ನ ಒಂದು SI ಆಗಿ ಬಿಡ್ತೀನಿ ನೋಡು, ಅವ್ರ ಪ್ರಾಬ್ಲಮ್ ಏನಿದೆ, ಅವ್ರಿಗೆ ಯಾವ ರೀತಿ ಮೆಂಟಲಿ ಟಾರ್ಚರ್ ಇರುತ್ತೆ ನೋಡ್ರಿ.
ಹಾ ಬ್ರದರ್, ಹಾ ಬ್ರದರ್.
ಎಲ್ಲಾ ತರದ ಜನ ಹೋಗ್ತಾರ್ರಿ ಸ್ಟೇಷನ್ಗೆ, ಸೈಕೋಗಳು ಹೋಗ್ತಾರೆ, ಕಳ್ಳರು ಹೋಗ್ತಾರೆ, ಕಾಕರ್ರು ಹೋಗ್ತಾರೆ, ಎಲ್ಲಾರನ್ನ ಮ್ಯಾನೇಜ್ ಮಾಡಿ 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 ಅವ್ರ ಹಂಗ್ ಮಾತಾಡ್ತಾರೆ ಬ್ರದರ್. ಅದಕ್ಕೆ ನಾವು ಅದನ್ನೆಲ್ಲ ನಾವು ತಪ್ಪಾಗಿ ನಾವು ಮಾತಾಡ್ಬಾರ್ದು.
ಅಲ್ಲ ಬ್ರದರ್, ಇದನ್ನ ಬಿಟ್ಟಿ ಪ್ರಚಾರ ಅಂತ ಹೇಳ್ತಿದ್ರ, ಸುಮ್ನೆ ಪ್ರಚಾರಕ್ ಮಾಡ್ತಿದ್ರ ಅಂತ ಹೇಳ್ತಿದ್ರ?
ಮತ್ತೆ ಬ್ರದರ್ ನಾನ್ ಹೇಳ್ತೀನಿ ಕೇಳ್ರಿ, ಪೊಲೀಸ್ನವ್ರು ಫ್ರೆಂಡ್ಲಿಯಾಗಿ ನೀವು ನೋಡ್ರಿ, ನಾನು ಅದೇ ಹೇಳ್ತಾ ಇರೋದು. ಅದ್ ಬಿಡ್ರಿ, ದುಶ್ಮನಿ ಅವ್ರನ್ನ ನೀವು ದುಶ್ಮನಿ ಆಯ್ತು, ನಿಮ್ಗೆ ಅವ್ರು ಕೆಟ್ಟವ್ರಾಗಿರ್ಬೋದು, ನಿಮ್ಗೆ ಏನ್ ಪ್ರಾಬ್ಲಮ್ ನನ್ನ ಹತ್ರ ಬನ್ರಿ, ನಿಮ್ ಯಾವ ಊರು ಹೇಳ್ರಿ.
ಅಲ್ಲ ಬ್ರದರ್.
ನಾನು ಪ್ರತಿಯೊಂದು ಜಾಗದಲ್ಲಿ ಎಲ್ಲೇ ಅನ್ಯಾಯ ಆದ್ರೂ ಬ್ಯಾಂಕ್ಗಳಲ್ಲೆಲ್ಲ ಹೋಗಿ ನಾನು ಗಲಾಟೆ ಮಾಡಿದ್ದೀನಿ.
ಹಾ ಬ್ರದರ್,
ಒಂದು ದಿನ ನನ್ನ ಪ್ರಶ್ನೆ ಮಾಡಿಲ್ಲ, ಮಂಜು ನೀನ್ ಮಾಡಿರೋ ತಪ್ಪು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಿಜವಾಗ್ಲೂ ತಪ್ಪಾಗಿರುತ್ತೆ, ಅನ್ಯಾಯ ಆಗಿರುತ್ತೆ. ನಾನ್ ನಿನ್ನೆ ಯಾರೋ ಬಜಾಜ್ ಫೈನಾನ್ಸ್ ಅವನು 1,10,000 ರೂಪಾಯಿ ಲೋನ್ ತಗೊಂಡಿರೋದು, ಅವನಿಗೆ ಹಾಕಿರೋದು ಎಲ್ಲ ಕಟ್ ಮಾಡ್ಕೊಂಡ್ ಚಾರ್ಜಸ್ 94,000, 2,28,000 78,000 ಕಾಸು ಕಟ್ಟಿದ್ರೇನು, ಇನ್ನ ನೀನು 1.5 ಲಕ್ಷ ಕಟ್ಬೇಕು ಅಂತ ಹೇಳ್ಬಿಟ್ಟು ಇದ್ ಮಾಡಿದ್ರು.
ಹಾ ಬ್ರದರ್, ಹಾ ಬ್ರದರ್, ಹಾ ಬ್ರದರ್, ಹಾ ಬ್ರದರ್, ಹಾ ಬ್ರದರ್,
ಅದ್ರ ಬಗ್ಗೆ ಎಲ್ಲ ವಿಡಿಯೋ ಎಲ್ಲ ಮಾಡ್ದೆ. ಬಜಾಜ್ ಫೈನಾನ್ಸ್ ಅವ್ರೆ ಆಯ್ತು ತಪ್ಪಾಯ್ತು, ನಾನು ಅದು NOC ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಮಾತಾಡಿದೆ.
ಹಾ ಬ್ರದರ್, ಹಾ ಬ್ರದರ್.
ಅದನ್ನು ಫೇಸ್ಬುಕ್ ಅಲ್ಲಿ ಹಾಕಿದೀನಿ ನೋಡ್ರಿ.
ಬ್ರದರ್, ನಾನು ನೋಡಿದ್ದೀನಿ, ಆ ವಿಡಿಯೋನು ನೋಡಿದ್ದೀನಿ. ಮೊನ್ನೆ ಒಂದ್ ಹುಡುಗ.
ಅದಕ್ ಮುಂಚೆ ಬಜಾಜ್ ಫೈನಾನ್ಸ್ ಅವರು ಅವ್ನ್ ಯಾರೋ ಅವ್ರ ಅಪ್ಪ ಸತ್ತೋಗಿದ್ರೆ ಅವ್ರ ಮನೆ ಹತ್ರ ಹೋಗಿ ಅವ್ರ 15 ಡೆಡ್ ಬಾಡಿ ಅಲ್ಲೇ ಇದೆ, ಅವ್ನ್ ಗಾಡಿ ಸೀಸ್ ಮಾಡಿದಾರೆ ಹೋಗಿ, ಅದೋಗಿ ಗಲಾಟೆ ಮಾಡ್ದೆ, ಅವ್ನ್ ಮನೆ ತೆತ್ಕೊಂಡ್ ಹೋಗಿ ಬಿಟ್ಟವ್ರು ಬಜಾಜ್ ಫೈನಾನ್ಸ್ ಅವ್ರ ಗಾಡಿ ವಾಪಸ್ಸು.
ಹಾ ಬ್ರದರ್, ಹಾ ಬ್ರದರ್, ಹಾ ಬ್ರದರ್, ಹಾ ಬ್ರದರ್.
ಗೊತ್ತಾ? ಏನೋ ನಮ್ ಕೈನಲ್ಲಿ ಆಗಿದ್ ನಾವ್ ಮಾಡ್ತೀರಿ ಬ್ರದರ್.
ಬ್ರದರ್, ನಾನು ಹೇಳ್ಬೇಕಂದ್ರೆ ನಿಮ್ಗೆ
ಹಂಗಂತ ದಯವಿಟ್ಟು ಅದು ತಪ್ಪು ಕಲ್ಪನೆ, ದಯವಿಟ್ಟು ಅದು ಕಮೆಂಟ್ ನ ನೀವು ಡಿಲೀಟ್ ಮಾಡ್ರೆ ನನ್ ಸಖತ್ ಬೇಜಾರಾಗೋಗುತ್ತೆ ನಾವು ನೀವ್ ಹಂಗೆಲ್ಲ ಮಾಡಿದ್ರೆ. ಆದ್ರೆ ನಿಜವಾಗ್ಲೂ ನಾನ್ ಇವತ್ತು ನಾನು ಹೇಳ್ತೀನಿ, ನೀವ್ ಯಾರನ್ನೇ ಆಗ್ಲಿ ನೀವು ಫ್ರೆಂಡ್ಲಿ ಆಗಿ ನೋಡ್ರಿ, ನಿಮ್ಮ ಹತ್ರನೂ ಅವ್ರು ಅದೇ ರೀತಿ ವರ್ತನೆ ಮಾಡ್ತಾರೆ. ನೀವ್ ಯಾವ ರೀತಿ ನೋಡ್ತಾರೋ ನಿಮ್ಮನ್ನ ಅವ್ರು ಆ ರೀತಿ ನೋಡ್ತಾರೆ. ಈಗ ನಿಮ್ಮನ್ನ ಏಕಾಏಕಿ ಬಂದ್ಬಿಟ್ಟು ಏಯ್ ಬಾರಲ್ಲ ಅಂದ್ರೆ ಅವನು ಬಾರಲ್ಲ ಅಂತಾನೆ ಕರೆಯೋದು. ನಿನ್ ಬಾಪ್ಪ, ನಿನ್ ಬಾ ಕುತ್ಕೋ, ನಿನ್ಗೆ ಹಾರ ಹಾಕ್ತೀನಿ ಅಂತ ಯಾರು ಹೇಳಲ್ಲ ಅಲ್ವಾ? ನೀವ್ ಹೇಳ್ಬಿಡ್ರಿ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅಂತ ಹೇಳ್ರಿ ನಮ್ ಕರ್ನಾಟಕ ಪೊಲೀಸ್ ಬಗ್ಗೆ.
ಜನರು.
ಅದೇ ತಮಿಳ್ನಾಡು ಬೇರೆ ಸ್ಟೇಟ್ಗಳೆಲ್ಲ ಹೋಗ್ ನೋಡ್ರಿ. ನಾನ್ ಮೊನ್ನೆ ನಮ್ ತಮ್ಮಂದು ಪಟಾಕಿ ತಗೊಳಕ್ ಹೋದಾಗ ತಮಿಳ್ನಾಡಲ್ಲಿ ಒಂದ್ ಸ್ವಲ್ಪ ಇನ್ಸಿಡೆಂಟ್ ಆಗೋಯ್ತು.
ಹಾ ಬ್ರದರ್,
ಪಟಾಕಿ ಅಂಗಡಿಯವನು ಯಾರನ್ನೋ ಬೇರೆಯವ್ರನ್ನ ಬೈತಾ ಇದ್ದ, ನನ್ ತಮ್ಮ ಅವ್ನ್ ನನ್ಗೆ ಸಪೋರ್ಟ್ ಮಾಡ್ದ ನಮ್ ಕನ್ನಡವನು ಅಂತ ಹೇಳ್ಬಿಟ್ಟು.
ಹಾ ಬ್ರದರ್, ಹಾ ಬ್ರದರ್,
ತಮಿಳ್ನಾಡು ಪೊಲೀಸ್ ಅವ್ನ್ ಕರ್ಕೊಂಡೋಗಿ ನನ್ ತಮ್ಮನ್ಗೆ ಏನ್ ಹೇಳ್ತಾನೆ ಗೊತ್ತಾ, ಏಯ್ ಕರ್ನಾಟಕದ ನಾಯಿಗಳು ಅಂತ ಹೇಳ್ತಾನೆ. ಅದ್ ಯಾವ ಸ್ಟೇಷನ್ ಏನ್ ಹೇಳೋದ್ ಬೇಡ ಬಿಡ್ರಿ, ಏನೋ ಆ ತರದ್ದೆಲ್ಲ ಇದೆ.
ಹಾ ಬ್ರದರ್, ಹಾ ಬ್ರದರ್,
ಆದ್ರೆ ನಮ್ ಕರ್ನಾಟಕದಲ್ಲಿ ಹಂಗ್ ಮಾಡಲ್ಲ. ತಮಿಳ್ ಬಂದ್ರು ಮಾತಾಡಿಸ್ತಾರೆ, ಮರಾಠಿ ಅವ್ನ್ ಬಂದ್ರು ಮಾತಾಡಿಸ್ತಾರೆ, ಮಹಾರಾಷ್ಟ್ರ ಅವ್ನ್ ಬಂದ್ರು ಮಾತಾಡಿಸ್ತಾರೆ. ಆತರ ಪಾರ್ಶಾಲಿಟಿ ಮಾಡಲ್ಲ.
ಹಾ ಬ್ರದರ್, ಇಲ್ಲ ಬ್ರದರ್, ನನ್ಗೂನು ಅಪ್ರಿಶಿಯೇಟ್ ಇದೆ, ಇಲ್ಲ ಅಂತಲ್ಲ. ಆದ್ರೆ ಇವ್ರು ದುಡ್ಡುಗಳನ್ನ ತಗೋಕುವಂತ.
ಬ್ರದರ್, ಯಾರು ತಗೊಳಲ್ಲ. ಆಯ್ತು ಬ್ರದರ್, ನೀವು ನನ್ ಮಾತ್ ಕೇಳ್ರಿ. ಯಾವ ಇಲಾಖೆನಲ್ಲಿ ಇವಾಗ ನೀವು ಸಬ್ ರಿಜಿಸ್ಟರ್ ಆಫೀಸ್ ರಿಜಿಸ್ಟ್ರೇಷನ್ ಹೋಗ್ರಿ, ನಿಮ್ದು ಟೇಬಲ್ ಮೇಲೆ ಬೇರೆ ವ್ಯವಹಾರ ಇರುತ್ತೆ, ಅಂಡರ್ the table ಬೇರೆ ವ್ಯವಹಾರ ಇರುತ್ತೆ.
ಹಾ ಬ್ರದರ್. ಹಾ ಬ್ರದರ್.
ನೀವು ಯಾವ ಆಯ್ತು, ನೀವು ಪೆನ್ಷನ್ ಮಾಡ್ಸಕ್ಕೆ ನಿಮ್ ತಾತನ್ ಕರ್ಕೊಂಡ್ ಹೋಗ್ರಿ, ಅಲ್ಲಿ ರೋಲ್ ಕಾಲ್ ಕೊಟ್ಟಿದ್ರೆ ಮಾಡ್ಸ್ಕೊಂಡ್ ಬನ್ರಿ, ನಿಮ್ ಕಾಲ್ ಕೆಳಗಡೆ ನುಗ್ಬಿಡ್ತೀನಿ ನಾನು.
ಹಾ ಬ್ರದರ್. ನೀವೇನಾದ್ರೂ ನಿಮ್ ಪೊಲೀಸ್ ಏನಾದ್ರು.
ನೀನ್ ಹೇಳ್ಬಿಡು, ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅಂತ ಹೇಳು, ನನ್ಗೆ ಖುಷಿ ಆಗುತ್ತೆ ನಿನ್ ಮೇಲೆ.
ಇಲ್ಲ ಬ್ರದರ್, ನನ್ಗೆ ಹೆಮ್ಮೆ ಇದೆ. ಆದ್ರೆ ಆ ಪೊಲೀಸ್ನ ತೋರಿಸಿರೋಂತ ದರ್ಪಕ್ಕೆ ನನ್ಗೆ.
ಅಷ್ಟೇ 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 ಅಷ್ಟೇ. ಇಲ್ಲ ಇಲ್ಲ ಇಲ್ಲ, ದರ್ಪ ಅಲ್ಲ ಅದು, ಅದಿರ್ಬೇಕದು.
ಹಾ ಬ್ರದರ್.
ಅದಿದ್ರೇನೆ ರೀ ಪೊಲೀಸು, ಅದಿದ್ರೇನೆ ಪೊಲೀಸು. ಅದಿಲ್ಲ ಅಂದ್ರೆ ಪೊಲೀಸೇ ಅಲ್ಲ ರೀ ಅವ್ರಿ.
ಮತ್ತೇನ್ ಹೇಳ್ತಾರೆ ಬ್ರದರ್ ಅವರು?
ಪೊಲೀಸ್ ಆ ಯೂನಿಫಾರ್ಮ್, ಆ ದರ್ಪ ಎಲ್ಲ ಇದ್ರೇನೆ ರೀ ಪೊಲೀಸು. ಇಲ್ಲಾಂದ್ರೆ ಸುಮ್ನೆ ಮಾಮೂಲಿ ಸಾಫ್ಟ್ವೇರ್ ಕಂಪ್ನಿ ತರ ಒಂದು ಆಫೀಸ್ ಓಪನ್ ಮಾಡ್ಕೊಂಡು ಇನ್ಸೆಟ್ ಮಾಡ್ಕೊಂಡು ಟೈ ಹಾಕೊಂಡ್ ಬರ್ಬೋತಾನೆ.
ಅಲ್ಲ, ಹಂಗಂದ್ರೆ ಈಗ ಬಂದಿರೋಂತ ಸಾರ್ವಜನಿಕರಿಗೆ ಹೊಡೆದಾಕ್ಬೋದಾ ಪೊಲೀಸ್ ಅಂತ ಹೇಳಿ ಬ್ರದರ್?
ಯಾರ್ರೀ ಹೊಡೆದಾಕ್ತಾರೆ? ಹೊಡೆದಿದಾರೇನ್ರಿ? ತಿರ್ಗಾ ನೀವ್ ಅದ್ನೇ ಮಾತಾಡ್ತೀರಾ.
ಬ್ರದರ್, ನೀವು ನೋಡಿಲ್ಲ ಬ್ರದರ್, ಇಲ್ಲಿ ನಮ್ ಕಡೆ ಬನ್ನಿ ಬ್ರದರ್, ಆತರ ಕೇಸ್ಗಳನ್ನ ನಾನು ಕೊಡ್ತೀನಿ ನಿಮ್ಗೆ.
ನೀವು ಆಯ್ತು, ಒಂದ್ ಕೆಲ್ಸ ಮಾಡಿ, ಆಯ್ತು. ಆತರ ಆದಾಗ ನನಗ್ ವಿಡಿಯೋ ಕಳ್ಸಿ, ನಾನ್ ಮಾತಾಡ್ತೀನಿ, ನಾನ್ ನಿನಗ್ ಸಪೋರ್ಟ್ ಮಾಡ್ತೀನಿ, ಹೋಗು.